ನಮಸ್ತೆ ಬಂಧುಗಳೇ, ಪುರಂದರದಾಸರು ಸಾಕಷ್ಟು ಗೀತೆಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾರಸಿಂಹನ ಕುರಿತಾದಂಥ ಒಂದು ಗೀತೆ ತುಂಬ ಚೆನ್ನಾಗಿದೆ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಪುಟಾಣಿ ಪ್ರಹ್ಲಾದ ಆ ಭಕ್ತಿಯಿಂದ ಆ ಭಗವಂತನನ್ನ ಪ್ರಾರ್ಥನೆ ಮಾಡಿದಾಗ ಕಂಬವನ್ನೇ ಒಡೆದುಕೊಂಡು ಭಗವಂತ ಪ್ರತ್ಯಕ್ಷನಾಗ್ತಾನೆ ಹಾಗೂ ಪುಟಾಣಿ ಕಂದನನ್ನ ಕಾಪಾಡ್ತಾನೆ, ಹಿರಣ್ಯಕಶಿಪವನ್ನು ಸಂಹಾರ ಮಾಡ್ತಾನೆ. ಈ ಎಲ್ಲ ವಿಚಾರಗಳನ್ನ ಕುರಿತಾದಂತಹ ಒಂದು ಹಾಡು ಈ ನಾರಸಿಂಹನೆಂಬ ದೇವನು. ಈ ಹಾಡಿನಲ್ಲಿ ಏನೇನೆಲ್ಲ ಮಾಡ್ತಾನೆ ಆ ಪುಟಾಣಿ ಕಂದನನ್ನ ಸಾಯಿಸೋದಕ್ಕೆ ಅಂತ ಕಟ್ಟಿಕೊಟ್ಟಿದ್ದಾರೆ ಪುರಂದರದಾಸರು. ಈ ಹಾಡನ್ನು ಈಗ ನಾನು ನಿಮ್ಗೆ ಕೇಳಿಸ್ಬೇಕು ಅಂತಿದ್ದೀನಿ. ಬಂಧುಗಳೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡ್ತಿರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನು ಯಾರು ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನ್ನ ವಿಡಿಯೋಗಳನ್ನ ನೋಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಈಗ ಹಾಡಿಗೆ ಹೋಗೋಣ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಓಂ ನಮಃ ಶಿವಾಯ ಎನ್ನುತ್ತಲೀ ಅಸುರ ತನ್ನ ಸುತನ ಬರೆದು ತೋರು ಎಂದಾಗ ನರಹರಿಯ ನಾಮವನ್ನು ನಗು ನಗುತ್ತಲೇ ಬರೆಯುತ್ತಿರಲು ಎಡದ ತೊಡೆಯ ಮೇಲೆ ಶಿಶುವ ಧರೆಗೆ ಬಡಿದು ನೂಕಿದಾಗ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಸುತ್ತು ಜನರ ಕರೆಸಿ ಬೇಗದಿ ಅಸುರ ತನ್ನ ಸುತನ ತಾನು ಕೊಲ್ಲಿಸಬೇಕೆಂದು ಅಟ್ಟ ಅಡಿಗೆಯೊಳು ವಿಷವ ಇಟ್ಟು ಭೋಜನವನ್ನು ಮಾಡಿಸಿ ಹರಿಯ ಸ್ಮರಣೆ ಮಾಡುತ್ತಲೇ ಕುಂಜಿ ತಿಳಿದ ಜಟ್ಟಿ ಹಾಗೆ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂಬುದಿಯೊಳ್ ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರೋ. ವಿಷದ ಸರ್ಪವನ್ನು ತಂದು ವಿಷದ ಬಟ್ಟಲ ಕೈಯಲ್ಲಿಟ್ಟು ವಿಷವ ಕುಡಿಸಿದಾಗ ಕೂಡ ಸ್ತುತಿಸುತ್ತಿದ್ದ ಹರಿಯ ನಾಮ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ಅಂಬುದಿಯೊಳ್ ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರೋ. ಹರಿಯ ಕೃಪೆಗೆ ಪಾತ್ರನಾದ ತರಳನೆಂದು ವರುಣ ದೇವ ಮರಣ ಇಲ್ಲದ ಹಾಗೆ ಮಾಡಿ ಮನೆಗೆ ತಾನು ಕಳುಹಿಸಿದ ನಾರಸಿಂಹ. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲ್ಲಿ ಮೆಟ್ಟಿಸಿ ಅರಳು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು ಲೆಕ್ಕವಿಲ್ಲದೆ ಸುತನ ಕೊಲ್ಲೆ ಶಕ್ತನಲ್ಲದೆ ಹೋದನಂತೆ ನಾರಸಿಂಹ. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಿನ್ನ ದೇವ ಇರುವ ಎಡೆಯನು ತೋರು ಎನ್ನುತ್ತ ಪಿತನು ತನ್ನ ಸುತನ ಕೇಳಲು ಎನ್ನ ದೇವ ಇಲ್ಲದಿರುವ ಎಡೆಗಳುಂಟೆ ಲೋಕದಲ್ಲಿ ಕಂಬದಲ್ಲೂ ಇರುವ ನಿಂದು ಕೈಯ ಮುಗಿದು ಕೋರಿದನಾಗ ನಾರಸಿಂಹ. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ವಜ್ರಕಂಬವನ್ನು ಗುದ್ದಲು ನರಹರಿಯು ಉಗ್ರ ಕೋಪವನ್ನು ತಾಳಿ ಕಟಕಟಾವೆಂಬ ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಕರುಳು ಬಗೆದು ಮಾಲೆ ಹಾಕಿ ಕಂದ ಭಕ್ತನಪ್ಪಿಕೊಂಡ ನಾರಸಿಂಹ. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಗರೆಯಲು ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತುಕೊಂಡು ಅಮರ ಪತಿಯರೆಲ್ಲ ಅಂಜಬೇಡಿರೆಂದು ಅಭಯವಿತ್ತು ನಾರಸಿಂಹ. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ಲಕ್ಷ್ಮೀನಾರಸಿಂಹ ಚರಿತೆಯೂ ಉದಯ ಕಾಲ ಪಠಿಸುವಂತ ನರರಿಗೆಲ್ಲ ಪುತ್ರ ಸಂತಾನವಿತ್ತು ಮತ್ತೆ ಬೇಡಿದೆಲ್ಲ ಕೊಟ್ಟು ಮುಕ್ತಿ ಕೊಡುವ ಭಕ್ತ ವತ್ಸಲ ವಿಜಯ ವಿಠಲರಾಯ ತಾನು ನಾರಸಿಂಹ. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬೊ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.